ನೋಡ್ರಿ, ಊಟಕ್ಕಂತ ಹೇಳ್ಬಿಟ್ಟು ಸಿಕ್ಕಾಪಟ್ಟೆ ಹೊಟ್ಟೆ ಹಸಿತಾಯಿತ್ತು. ಹೋಟ್ಲು ಒಳ್ಳೆ ವ್ಯೂ ಪಾಯಿಂಟ್ ಇದೆ ಹೋಟ್ಲಿಗೆ. ವೆಜ್ ಊಟ ಚೆನ್ನಾಗಿತ್ತು. ಮಾಡ್ತಾ ಇದ್ದಾರೆ ನಮ್ಮವರು ಊಟ. ನೋಡ್ರಿ, ಈ ಮಿಸ್ಟು ಅವಾಗವಾಗ ಬರುತ್ತೆ, ಮೌಂಟೇನ್ನ ತೋರಿಸುತ್ತೆ, ತಿರ್ಗಾ ಆಮೇಲೆ ಹೋಗುತ್ತೆ. ಇದು ನಮಗೆ ಬಂದಿರೋ ಕಸ್ಟಮರ್ಗಳಿಗೆ ನಮಗೆ ಆಟ ಆಡಿಸ್ತಾ ಇದೆ ನೋಡಿ. ನಾವು ಮೌಂಟೇನ್ ನೋಡೋಣ ಅಂತ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ಈ ಮಾತು, ಆ ಮೌಂಟೇನ್ ಬಂದ್ಬಿಟ್ಟು ಒಂದು ಇಮೇಜ್ ಇದೆ ಫುಲ್. ಆ ಮೌಂಟೇನ್ ನೋಡಿದ್ರೆ ಅಲ್ಲಿ ಇವಾಗ ನಮಗೆ ಇದಾಗ್ತಾ ಇದೆಯಲ್ಲ, ಅಲ್ಲಿ ಪ್ರೆಗ್ನೆಂಟ್ ಸ್ಲೀಪಿಂಗ್ ಲೇಡಿ ಅಂತ ಹೇಳ್ಬಿಟ್ಟು ಪ್ರೆಗ್ನೆಂಟ್ ಆಗಿರ್ತಕ್ಕಂಥ ಮಹಿಳೆ ಮಲಗಿದ್ರೆ ಹೆಂಗೆ ಕಾಣಿಸುತ್ತೋ ಆ ಮೌಂಟೇನ್ ಇಲ್ಲಿಂದ ನೋಡಿದ್ರೆ ಅದೇ ಥರನೇ ಕಾಣಿಸುತ್ತೆ. ನೋಡಿ, ಅಲ್ಲಿ ಕಾಣಿಸ್ತಾ ಇದೆ ಮೌಂಟೇನ್, ಅದು ಮಿಸ್ಟ್ ಬರ್ತಾ ಇದೆ. ಅದು ಫುಲ್ಲು ಕ್ಲಿಯರ್ ಆದರೆ ಕಂಪ್ಲೀಟ್ ಎಷ್ಟು ಬ್ಯೂಟಿಫುಲ್ಲಾಗಿ ಕಾಣಿಸುತ್ತೆ ಅಂದರೆ ಭಾಳ ಅದ್ಭುತವಾಗಿ ಕಾಣಿಸುತ್ತೆ. ಅದು ನಮಗೆ ನೋಡೋಕ್ಕೆ ಅದು ಸಿಗ್ತಾ ಇಲ್ಲ, ತುಂಬ ಚೆನ್ನಾಗಿ ಕಾಣಿಸುತ್ತೆ ಅದು ಇಮೇಜ್ ಮಾಡ್ಕೊಂಡು ನೋಡಿದ್ರೆ, ಆಯಿತಾ. ಅದಕ್ಕೋಸ್ಕರನೇ ವೆಯ್ಟ್ ಮಾಡ್ತಾಯಿದ್ದೀನಿ, ಕ್ಲಿಯರ್ ಆಗ್ತಾಯಿಲ್ಲ. ಆಗಿಲ್ಲ ಅಂದರೆ ಏನೂ ಮಾಡೋಕ್ಕಾಗಲ್ಲ. ಸೊ ಇಲ್ಲಿ ಒಂದು ಪಾಯಿಂಟ್ ಇದೆ, ಹೇಳಿದ್ನಲ್ಲ, ಪ್ರೆಗ್ನೆಂಟ್ ಸ್ಪೀಡ್ ಇದಂತೂ ಸ್ಲೀಪಿಂಗ್ ಲೇಡಿ ಅಂತ, ಸ್ಲೀಪಿಂಗ್ ಲೇಡಿ ಅಂತಾರೆ. ಸೊ ಅದು ಸ್ಲೀಪಿಂಗ್ ಲೇಡಿ ಅನ್ನೋದಕ್ಕಿಂತ ಪ್ರೆಗ್ನೆಂಟ್ ಆಗಿರ್ತಕ್ಕಂಥ ಸ್ಲೀಪಿಂಗ್ ಲೇಡಿ ಹೇಗೆ ಕಾಣಿಸುತ್ತೋ ಆ ಮೌಂಟೇನು ಅದೇ ಥರನೇ ಕಾಣಿಸುತ್ತೆ. ತುಂಬ ಚೆನ್ನಾಗಿರುತ್ತೆ ನೋಡ್ಲಿಕ್ಕೆ ಮಾತ್ರ. ಮುಖ ಏನೊಂದು ಲೇಡಿಗೆ ಯಾವ ರೀತಿ ಆ ಮಹಿಳೆ ಮಲಗಿರ್ತಾರೋ ಅದೇ ಶೇಪಲ್ಲಿನೇ ಆ ಮೌಂಟೇನ್ ಕಾಣಿಸುತ್ತೆ. ಕ್ಲಿಯರ್ ಆದರೆ ತೋರಿಸ್ತೀನಿ ಖಂಡಿತ, ಕ್ಲಿಯರ್ ಆಗಿಲ್ಲ ಅಂದರೆ ಏನೂ ಮಾಡೋಕ್ಕಾಗಲ್ಲ. ನೋಡ್ರಿ, ಟೂರಿಸ್ಟ್ ಪ್ಲೇಸಲ್ಲಿ ನೀವು ಏನೇ ಊಟ, ತಿಂಡಿ, ವಸತಿ, ಪರ್ಚೇಸಿಂಗು, ಶಾಪಿಂಗು ನೀವು ಯಾವುದೇ ಮಾಡಿ ಎಕ್ಸ್ಪೆನ್ಸಿವ್ ಜಾಸ್ತಿ. ಹೊರಗಡೆಗಿಂತ 20ರಿಂದ 30% ಜಾಸ್ತಿನೇ ಇರುತ್ತೆ. ನಾವು ದುಡ್ಡು ಖರ್ಚು ಮಾಡೋರು ಪರ್ಚೇಸ್ ಮಾಡ್ತೀವಿ ಅನ್ನೋರು ಮಾಡ್ಬೋದು, ಇಲ್ಲ ಜಾಸ್ತಿ ರೇಟ್ ಆಯ್ತು ಅಂತ ಹೇಳ್ಬಿಟ್ಟು ಬಿಟ್ಟು ಹೋಗ್ಬೋದು. ಅದು ಅವ್ರವ್ರ ಇಷ್ಟ, ತಗೊಳ್ಳೋದು ಬಿಡೋದು. ಆದರೆ ಎಕ್ಸ್ಪೆನ್ಸಿವ್ ಇಲ್ಲಿ ಲೋ ಕ್ಲಾಸ್ ಅಂದರೆ ಲೋ ಬಜೆಟಿಂದ ಹಿಡಿದು ಹೈ ಬಜೆಟ್ ತನಕ ರೂಮ್ಸ್ ಆಗಲಿ, ಫುಡ್ ಆಗಲಿ ಎಲ್ಲನೂ ಸಿಗುತ್ತೆ. ನಮಗೆ ಕಂಫರ್ಟ್ ಯಾವುದಾಗುತ್ತೋ ಆ ಬಜೆಟಲ್ಲೇ ಇರ್ತಕ್ಕಂಥದ್ದು ಒಳ್ಳೆಯದು. ಯಾಕಂದರೆ ಜಾಸ್ತಿ ಎಕ್ಸ್ಪೆನ್ಸ್ ಆದರೆ ಮತ್ತೆ ತಿರ್ಗಿ ನಮಗೆ ಬೇಜಾರಾಗೋಗುತ್ತೆ. ಸೊ ಅದರಿಂದ ಇಲ್ಲಿ ಬರ್ತಕ್ಕಂಥವ್ರೆಲ್ಲ ಒಂದೇ ಥರ ಗೆಸ್ಟ್ ಬರಲ್ಲ, ಒಂದೇ ಥರ ಜನಗಳು ಇಲ್ಲಿರಲ್ಲ. ಕೆಲವರು ಬರೋದೇ ಅಪರೂಪ, ನಾವ್ಯಾಕೆ ದುಡ್ಡು ಖರ್ಚು ಮಾಡೋದು, ದುಡ್ಡು ಖರ್ಚು ಮಾಡಬಾರ್ದು ಅಂತ ಹೇಳ್ಬಿಟ್ಟು ನೀರು ಥರ ಖರ್ಚು ಮಾಡ್ತಾರೆ. ಕೆಲವರು ಟ್ರಿಪ್ನ ಇಷ್ಟೇ ದುಡ್ಡಲ್ಲೇ ಮುಗಿಸ್ಬೇಕಂತ ಹೇಳ್ಬಿಟ್ಟು ಪ್ಲ್ಯಾನ್ ಹಾಕೊಂಬಂದಿರ್ತಾರೆ, ಆ ದುಡ್ಡು ಅಷ್ಟೇ ಖರ್ಚು ಮಾಡ್ತಾರೆ. ಅಷ್ಟೇ ವ್ಯತ್ಯಾಸ, ಬೇರೆ ಏನಿಲ್ಲ. ಒಬ್ಬೊಬ್ರು ಇರ್ತಾರೆ, 15,000 ರೂಪಾಯಿ ರೂಮಲ್ಲಿ ಇರ್ತಾರೆ, ಹೊರಗಡೆ ಅನ್ನ ಸಾಂಬಾರು ಚಪಾತಿ ಹುಡುಕ್ತಾ ಇರ್ತಾರೆ. ಅದೇ ರೆಸಾರ್ಟಲ್ಲಿ ಇರೋರಿಗೆ 3-4 ಸಾವಿರ ರೂಪಾಯಿ, 2,000ರಿಂದ 3,000 ರೂಪಾಯಿ ಒಬ್ಬರಿಗೆ ರೆಸ್ಟೋರೆಂಟಲ್ಲಿ ಫುಡ್ದು ಅಕಾಮಿಡೇಷನ್ ಇರುತ್ತೆ. ಬಟ್ ತಿನ್ನಲ್ಲ, ರೇಟ್ ಜಾಸ್ತಿ ಆಯ್ತು ಅಂತ ಹೇಳ್ಬಿಟ್ಟು. ನೋಡು, ಮನುಷ್ಯ ಮಲ್ಗಕ್ಕೆ 15,000 ರೂಪಾಯಿ ಖರ್ಚು ಮಾಡ್ತಾನೆ ಬೇಕಾದ್ರೆ ಒಂದು ರೂಮಿಗೆ, ಫುಡ್ಡಿಗೆ ಹೆದರ್ತಾನೆ, ಆಯಿತಾ, ರೇಟ್ ಜಾಸ್ತಿ ಆಯ್ತು ಅಂತ ಕೇಳ್ತಾರೆ. ಇನ್ನು ಕೆಲವರು ವ್ಯಕ್ತಿಗಳು ಇರ್ತಾರೆ, 1,000 ರೂಪಾಯಿ ರೂಮಲ್ಲಿ ಇರ್ತಾರೆ, 5 ಸ್ಟಾರ್ ಹೋಟ್ಲಲ್ಲಿ ಹೋಗ್ಬಿಟ್ಟು ಊಟ ಮಾಡ್ತಾರೆ. ಅದು ಕೂಡ ಭಾಳ ಚೆನ್ನಾಗಿರುತ್ತೆ. ಅವ್ರು ಯಾಕೆ ಅಂತಂದರೆ ಕೇಳಿದೆ ನನ್ನ ಕೆಲವ್ರನ್ನೆಲ್ಲ, ಯಾಕೆ ಸರ್ ನೀವು ಚಿಕ್ಕ ಈ ಥರ ರೂಮ್ ಏನ್ರಿ ಒಂದಿನ ಮಲ್ಗೋಕೇನು, ಒಳ್ಳೆ ಊಟ ಮಾಡೋಣ ಅಂತಾರೆ. ಮೈಂಡ್ಸೆಟ್ಟು ಒಬ್ಬೊಬ್ದು ಒಂದೊಂದು ಥರ ಇರಲ್ಲ ರೀ. ಅವ್ರಿಗೆ ಏನು ತೋಚುತ್ತೆ, ಅವ್ರಿಗೆ ಯಾವ ರೀತಿ ಕಂಫರ್ಟಬಲ್ಲು, ಸೊ ಆ ರೀತಿಯೇ ಜನ ಇದು ಮಾಡೋದು ಹೊರತು ಬೇರೆ ಯಾರು ಹೇಳಿದ್ರು ಯಾರ ಮಾತನ್ನು ಕೇಳಲ್ಲ. ಅವರಿಗೆ ತೃಪ್ತಿ ಆಗಬೇಕು, ಆಯಿತಾ? ಆ ರೀತಿ ಜನದ ಮೈಂಡ್ಸೆಟ್ ಇರುತ್ತೆ. ಕೋಟ್ಯಾಂತರ ಜನಗಳಲ್ಲಿ ಯಾರ್ಯಾರ್ದು ಹೆಂಗೆ ಹೆಂಗಿರುತ್ತೆ ಬ್ರೈನು ನೀವೇ ಆಲೋಚನೆ ಮಾಡಿ, ಆಯಿತಾ? ಅದರಲ್ಲಿ ನಾವೆಲ್ಲ ಒಂದು ಸಣ್ಣ ಇರುವೆ, ಓಕೆ.